ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಪಾಲಿಸ್ಟರ್ ಬಟ್ಟೆಯನ್ನು ಲೇಸರ್ ಮಷಿನ್ನಲ್ಲಿ ವಿವಿಧ ಆಕೃತಿಯಲ್ಲಿ ಕತ್ತರಿಸಿಕೊಂಡು ಅವುಗಳ ಪಕಳೆಗಳನ್ನು ಉಪಯೋಗಿಸಿ ವಿವಿಧ ಮಾದರಿಯ ಮಾಲೆಯನ್ನು ತಯಾರಿಸುವ ಬಗ್ಗೆ ತೋರಿಸಿದ್ದೆ. ತುಂಬ ಮಂದಿ ಇದನ್ನು ಕೊಂಡುಕೊಳ್ಳಲು ಆಸೆಪಟ್ಟಿದ್ದರು. ಹಾಗಾಗಿ ವಿವಿಧ ಮಾದರಿಯಲ್ಲಿ ಈ ರೀತಿಯಾದ ಪಾಲಿಸ್ಟರ್ ಬಟ್ಟೆಯಿಂದ ಪಕಳೆಗಳನ್ನು ಕತ್ತರಿಸಿಕೊಡುವ ಮಷಿನ್ ಯಾವ ರೀತಿ ಇರುತ್ತೆ, ಎಲ್ಲಿ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದರೆ ನಿಮಗೆ ಸಿಗುತ್ತೆ.
ಹ್ಮ್ ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ಪೆಟಲ್ಸ್ಗಳು ಯಾವ ತರ ಬರುತ್ತೆ ಅಂತ. ಈ ತರ ಕಟ್ಟಾಗಿ ನೀಟಾಗಿ ಬರುತ್ತೆ. ಎಷ್ಟು ಎಮ್ ಎಮ್ ಕೊಡ್ತೀವೋ ಅಷ್ಟು ಎಮ್ ಎಮ್ ಮಾತ್ರ ಬರುತ್ತೆ. ಈ ತರ ನೀಟಾಗಿ ಬರುತ್ತೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗಳನ್ನು ಈ ತರ ಕಟಿಂಗ್ ಆಗಿ ಬರುತ್ತೆ. ಈ ತರ ಇದೆ. ಈ ತರ ಫ್ಲವರ್ಗಳಿಗೆ ಎನಿ ಸೈಜ್, ಎನಿ ತರ, ಈ ತರ ಕನಕಾಂಬರ ಬೇರೆ ಬೇರೆ ಸೈಜ್ಗಳಿಗೆ ಬೇರೆ ಬೇರೆ ತರ ಕಟಿಂಗ್ ಆಗಿ ಬರುತ್ತೆ. ಇದು ಲೇಸರ್ನಲ್ಲಿ ಕಟ್ ಮಾಡ್ತಾ ಇರೋದು ಬಟ್ಟೆಯನ್ನ. ಇದು ಕಲ ಕನಕಾಂಬರ ಹೂವಿನ ಶೇಪ್ನಲ್ಲಿ ಕಟ್ ಮಾಡ್ತಾ ಇರೋದು. ಇದು ಮಷೀನ್ ನಲ್ಲಿ ಬಟ್ಟೆಯನ್ನು ಕಟ್ ಮಾಡ್ತಾ ಇರೋದು. ಈ ತರ ಕಟ್ ಮಾಡೋದ್ರಿಂದ ಇದು ಅಂಚೆಲ್ಲ ಸುಟ್ಕೊಂಡೇ ಬರ್ತದೆ. ಇದ್ರೊಳಗೆ ನಾನು ಬೇರೆ ಬೇರೆ ಶೇಪ್ಗಳನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದ್ರೊಳಗೆ ನಾನು ಎಲ್ಲಾ ತರದ ಡಿಸೈನ್ಗಳನ್ನು ಮಾಡ್ತೀನಿ. ಅಂದ್ರೆ ನಿಮಗೆ ಯಾವ ತರ ಡಿಸೈನು ಎಷ್ಟು ಸೈಜಲ್ಲಿ ಬೇಕು ಆ ತರ ಇದ್ರೊಳಗೆ ಕಟಿಂಗ್ ಆಗ್ತಾ ಬರುತ್ತೆ. ನಾನು ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿಯಲ್ಲಿ ಇರುವಂತದ್ದು. ಯಾರಾದರೂ ನನಗೆ ಬಟ್ಟೆಗಳನ್ನು ಕಳಿಸಿದ್ರೆ ಅವರಿಗೆ ಪರ್ ಮೀಟರ್ ಲೆಕ್ಕದಲ್ಲಿ ನಾನು ಕಟಿಂಗ್ ಮಾಡಿ ಕಳಿಸ್ತೀನಿ. ನೋಡಿ, ಇಲ್ಲಿ ಎಲ್ಲ ತರದ ಕನಕಾಂಬರ, ತೋರಣ, ಲೋಟಸ್ಗೆ, ಮಲ್ಲಿಗೆ, ಮತ್ತೆ ರೌಂಡ್ ಶೇಪು, ಓವಲ್ ಶೇಪು, ಮತ್ತೆ ಗುಲಾಬಿ ಹೂಗಳು, ಅದರ ಗುಲಾಬಿಯ ಎಸಳು ಮತ್ತೆ ಎಲೆ ಎಲ್ಲವೂ, ಸೇವಂತಿಗೆ, ಈ ತರ ಎಲ್ಲ ತರ ಯಾವ ತರ ಬೇಕಾದ್ರೂ ಪ್ಯಾಟರ್ನ್ ಕಟ್ ಮಾಡಿ ಅದನ್ನ ಮಾಡ್ಕೊಡ್ತೀನಿ.
ಇವರಲ್ಲಿ ಕೇವಲ ಬಟ್ಟೆಯನ್ನು ಕತ್ತರಿಸುವ ಲೇಸರ್ ಮಷಿನ್ ಅಷ್ಟೇ ಅಲ್ಲದೆ ವಿವಿಧ ಆಕೃತಿಯ ಕಟ್ಟಿಗೆಯ ತುಂಡುಗಳ ಮೇಲೆ ನಮಗೆ ಬೇಕಾದ ರೀತಿಯ ಹೆಸರುಗಳನ್ನು ಪ್ರಿಂಟ್ ಮಾಡುವ ಮಷಿನ್ ಸಹ ಇದೆ. ವಿವಿಧ ಕಾರ್ಯಕ್ರಮಗಳಿಗೆ, ಸಮಾರಂಭಗಳಿಗೆ ಉಡುಗೊರೆಯಾಗಿ ಕೊಡುವಂತಹ ಕೀ ಬಂಚ್ಗಳು, ವಿವಿಧ ಮಾದರಿಯ ಮೊಬೈಲ್ ಸ್ಟ್ಯಾಂಡ್ಗಳು, ಕುಂಕುಮ ಭರಣಿ, ಬಿದಿರಿನಲ್ಲಿ ವಿವಿಧ ಕಲಾಕೃತಿಗಳು, ಹೀಗೆ ತುಂಬ ರೀತಿಯ ಕಲಾಕೃತಿಗಳು ಹೋಲ್ಸೇಲ್ ದರದಲ್ಲಿ ಅಥವಾ ರಿಟೇಲ್ ದರದಲ್ಲಿಯೂ ಕೊಡುತ್ತಾರೆ. ನಮ್ಮ ದಿನನಿತ್ಯ ಉಪಯೋಗಕ್ಕೆ ಬೇಕಾಗುವಂತಹ ಕುಂಕುಮ ಭರಣಿ, ಮೊಬೈಲ್ ಸ್ಟ್ಯಾಂಡ್ ಇವೆಲ್ಲವುಗಳನ್ನು ನಾವು ಬಳಸಿಕೊಳ್ಳಬಹುದು ಅಥವಾ ಪರಿಸರ ಮಾರಕವಲ್ಲದಂತಹ ಇಂತಹ ಮಾದರಿಗಳನ್ನು ಇನ್ನೊಬ್ಬರಿಗೆ ಉಡುಗೊರೆಯಾಗಿಯೂ ಕೊಡಬಹುದು. ತುಂಬ ಸುಂದರವಾದ ಕಲಾಕೃತಿಗಳು ಇವರಲ್ಲಿ ತಯಾರಾಗುತ್ತವೆ. ಇವೆಲ್ಲವೂ ಬೇಕು ಅಂದರೆ ನಾನು ಮುಂದೆ ಕೊಟ್ಟಿರುವ ಅವರ ನಂಬರ್ಗೆ ಸಂಪರ್ಕಿಸಿ ಯಾವ ರೀತಿಯಲ್ಲಿ ಬೇಕು, ಯಾವ ರೀತಿಯದು ಬೇಕು ಅಂತ ಮಾತನಾಡಿ ನೀವು ನಿಮ್ಮ ಮನೆ ಬಾಗಿಲಿಗೆ ತರಿಸಿಕೊಳ್ಳಬಹುದು. ಇವಷ್ಟೇ ಅಲ್ಲದೆ ಇವರ ಮನೆಯ ಅಂಗಳದಲ್ಲಿ ರುದ್ರಾಕ್ಷಿ ಮರವಿದೆ. ಹಾಗಾಗಿ ರುದ್ರಾಕ್ಷಿಯನ್ನು ಸಂಗ್ರಹಿಸಿ ಅವುಗಳಿಂದ ವಿಧ ವಿವಿಧ ಮಾದರಿಯ ಮಾಲೆಗಳು, ಕಿವಿಯೋಲೆ, ಬ್ರೇಸ್ಲೆಟ್ಗಳು, ಹೀಗೆ ವಿವಿಧ ಮಾದರಿಯಲ್ಲಿ ರುದ್ರಾಕ್ಷಿಯಿಂದಲೂ ಸಹ ವಿವಿಧ ಕಲಾಕೃತಿಗಳನ್ನು ಮಾಡಿ ಜನರಿಗೆ ತಲುಪಿಸುತ್ತಿದ್ದಾರೆ.
ನೋಡಿ, ಕಾಯಾಗಿರುವಂಥದ್ದು.
ಈ ಮನೆಯಲ್ಲಿಯೇ ಬೆಳೆದ ರುದ್ರಾಕ್ಷಿಯಲ್ಲಿಯೂ ಕೆಲವೊಂದು ಪಂಚಮುಖಿ, ದ್ವಿಮುಖಿ ಇತ್ಯಾದಿ ಮುಖಗಳುಳ್ಳ ರುದ್ರಾಕ್ಷಿಗಳಿರುತ್ತವೆ. ಇವುಗಳನ್ನು ಧರಿಸುವುದರಿಂದ ನಮ್ಮ ಶರೀರದಲ್ಲಿ ಗುಣಾತ್ಮಕ ಅಂಶಗಳನ್ನು ಕಾಣಬಹುದಾಗಿದೆ. ಇಂತಹ ರುದ್ರಾಕ್ಷಿಗಳಿಂದ ವಿವಿಧ ಮಾದರಿಯಲ್ಲಿ ಮಾಡುವ ಕಲಾಕೃತಿಗಳು ಇವರಲ್ಲಿ ದೊರೆಯುತ್ತವೆ. ಅಪರೂಪದ ಈ ರುದ್ರಾಕ್ಷಿ ಮರವು ಮನೆಯ ಅಂಗಳದಲ್ಲಿ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳುತ್ತಾರೆ. ಈ ರುದ್ರಾಕ್ಷಿ ಮರವು ಯಾವ ರೀತಿ ಇದೆ ಅಂತ ಈ ವಿಡಿಯೋದಲ್ಲಿ ಸ್ವಲ್ಪ ಕಾಣಬಹುದಾಗಿದೆ. ನಾನಿಲ್ಲಿ ರುದ್ರಾಕ್ಷಿಯಿಂದ ತಯಾರಾದ ಕೆಲವೊಂದು ಮಾದರಿಗಳನ್ನಷ್ಟೇ ಇಲ್ಲಿ ತೋರಿಸಿದ್ದೀನಿ. ಇವರ ಸಂಗ್ರಹದಲ್ಲಿ ತುಂಬ ಮಾದರಿಯ ಮಾಲೆ ಇತ್ಯಾದಿಗಳು ಇವೆ.
ಇವೆಲ್ಲ ಮಾದರಿಗಳನ್ನು ನೀವು ಪ್ರತ್ಯಕ್ಷವಾಗಿ ನೋಡಿ ತೆಗೆದುಕೊಳ್ಳಬೇಕೆಂದಾದರೆ ಇದೇ ಬರುವ ಮೇ ತಿಂಗಳ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು ಬೆಂಗಳೂರಿನ ವಿ ವಿ ಪುರಂನಲ್ಲಿ ಧೃತಿ ಮಹಿಳಾ ಮಾರುಕಟ್ಟೆಯ ಉತ್ಸವವು ಮೂರು ದಿನಗಳ ಕಾಲ ಸಂಭ್ರಮದಿಂದ ಜರುಗಲಿದೆ. ಕೊರೋನಾ ಕಾಲದಲ್ಲಿ ಹುಟ್ಟಿಕೊಂಡ ಈ ಧೃತಿ ಮಹಿಳಾ ಮಾರುಕಟ್ಟೆಯ ಉತ್ಸವವು ಎಷ್ಟೋ ಮಹಿಳೆಯರಿಗೆ ಜೀವನ ಮಾರ್ಗವಾಗಿ ಪರಿಣಮಿಸಿದೆ. ಇಂತಹ ಧೃತಿ ಉತ್ಸವದಲ್ಲಿ ನೀವು ಪಾಲ್ಗೊಂಡು ನಿಮಗೆ ಬೇಕಾದ ಮಾದರಿಯ ಈ ಇಂತಹ ಆಭರಣಗಳಷ್ಟೇ ಅಲ್ಲದೆ ಬೇರೆ ರೀತಿಯ ಆಭರಣ ಇತ್ಯಾದಿಗಳನ್ನು ಕೊಂಡುಕೊಳ್ಳಬಹುದು.
ಇದು ವೈಜಯಂತಿ ಬೀಜ ಮತ್ತು ಆನೆ ಗುಲಗಂಜಿ ಬೀಜದಿಂದ ಮಾಡಿದಂತಹ ಹಾರಗಳು. ಇದು ವೈಜಯಂತಿಯ ನೂರ ಎಂಟರ ಜಪಮಾಲೆ. ಇದು ವೈಜಯಂತಿಯ ಒಂದು ಐವತ್ನಾಲ್ಕರ ಜಪಮಾಲೆ. ಇದು ಐವತ್ನಾಲ್ಕರ ಜಪಮಾಲೆ. ಇದಕ್ಕೆ ಒಂದು ನವಿಲುಗರಿ ಕೆಳಗಡೆ ಸೇರಿಸಿದ್ದು. ಇದು ಆನೆ ಗುಲಜಿ ಗುಲಗಂಜಿ ಮತ್ತು ಸಿಲ್ವರ್ ಬೀಡ್ಸ್ಗಳಿಂದ ಹಾಕಿರುವಂತಹ ಒಂದು ಹಾರ. ಇದು ಆನೆ ಗುಲಗಂಜಿ ಬೀಜದಿಂದ ಮಾಡಿರುವಂತಹ ಹಾರ. ಬೇರೆ ಬೇರೆ ರೀತಿಯ ವೈಜಯಂತಿ ಬೀಜದ ಬ್ರೇಸ್ಲೆಟ್ಗಳು. ಇವು ಬಾಗಿಲು ತೋರಣವಾಗಿ ಅಥವಾ ಕೃಷ್ಣನಿಗೆ ಮಂಟಪಕ್ಕೆ, ಕೃಷ್ಣನ ಫೋಟೋಕ್ಕೆಲ್ಲ ಹಾಕುವಂತಹ ಹಾರಗಳು, ಇವು ಜಪಮಾಲೆಗಳು.
ಇವೆಲ್ಲವುಗಳನ್ನು ನೀವು ಪ್ರತ್ಯಕ್ಷವಾಗಿ ನೋಡಲೇಬೇಕೆಂದು ಆಸೆ ಇದ್ದರೆ, ಕೊಂಡುಕೊಳ್ಳಬೇಕೆಂದಿದ್ದರೆ ಈ ಕೂಡಲೇ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ಯಾವ ರೀತಿಯ ಮಾದರಿ ಬೇಕು ಅನ್ನೋದನ್ನು ದೃಢೀಕರಿಸಿ ಸಂಪರ್ಕಿಸಿ ನಿಮ್ಮ ಮನೆ ಬಾಗಿಲಿಗೆ ತರಿಸಿಕೊಳ್ಳಬಹುದು. ಅಥವಾ ಈ ಬೆಂಗಳೂರಿನಲ್ಲಿ ಜರುಗುವ ಈ ಧೃತಿ ಉತ್ಸವದಲ್ಲಿ ಪಾಲ್ಗೊಂಡು ನಿಮಗೆ ಬೇಕಾದ ಮಾದರಿಯ ಆಭರಣ ಇತ್ಯಾದಿಗಳನ್ನು ಸ್ವತಃ ನೋಡಿ ಕೊಂಡುಕೊಳ್ಳಬಹುದು. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ತಮಗೆಲ್ಲ ಧನ್ಯವಾದಗಳು.